ಇನ್ನು RCB ಐಪಿಎಲ್ ಕಪ್ ಗೆದ್ದ ಸಂಭ್ರಮಾಚರಣೆ ವೇಳೆ ಕಾಲ್ತುಳಿತಕ್ಕೆ ಹನ್ನೊಂದು ಜನ ಬಲಿಯಾಗಿದ್ರು. ಹೀಗಾಗಿ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯಗಳನ್ನು ರದ್ದುಗೊಳಿಸಲಾಗಿತ್ತು. ಆದ್ರೀಗ ಕುನ್ಹಾ ವರದಿ ಶಿಫಾರಸುಗಳನ್ನು ಪಾಲಿಸಲು KSCA ಮುಂದಾಗಿದೆ. ಗೃಹ ಇಲಾಖೆ ಕೂಡ ಕ್ರಿಕೆಟ್ ಪಂದ್ಯಕ್ಕೆ ಅನುಮತಿ ಕೊಟ್ಟಿದೆ. ಆದರೆ RCB ಕ್ರಿಕೆಟ್ ಮಂಡಳಿಯೇ ಬೆಂಗಳೂರಲ್ಲಿ ಐಪಿಎಲ್ ಪಂದ್ಯ ಆಡಲು ಹಿಂದೇಟು ಹಾಕ್ತಾ ಇರುವಂತಿದೆ. ಆರ್ಸಿಬಿಯನ್ನ ಸಂಪರ್ಕಿಸಿದ್ರೂ ಯಾವುದೇ ಸ್ಪಷ್ಟ ಸಂದೇಶ ಬಂದಿಲ್ಲ. RCB ಹಿಂಜರಿಕೆ ಬಗ್ಗೆ KSCA Management ಸ್ಪಷ್ಟನೆ ಕೊಟ್ಟಿದೆ. ಚಿನ್ನಸ್ವಾಮಿಯಲ್ಲಿ ಕ್ರಿಕೆಟ್ ಆಡಲು RCB ಯಾವ ನಿರ್ಧಾರ ತಾಳುತ್ತೆ ಅನ್ನೋದು ಕುತೂಹಲಕ್ಕೆ ಕಾರಣವಾಗಿದೆ.
R C B ಅವರು ಗೆದ್ದಿರೋದ್ರಿಂದ ಟ್ರೋಫಿನ ಯಾವಾಗ್ಲೂ ಯಾರು ಗೆಲ್ತಾರೋ ಅವರ ಒಂದು ಹೋಮ್ ಟರ್ಫ್ನಲ್ಲಿ, ಹೋಮ್ ಗ್ರೌಂಡ್ನಲ್ಲೇ ಇನಾಗ್ರಲ್ ಸೆರೆಮನಿ ಆಗತ್ತೆ, ಇನಾಗ್ರೇಷನ್ ಆಗತ್ತೆ, ಇನಾಗ್ರಲ್ ಸೆರೆಮನಿ ಆಗತ್ತೆ, ಇನಾಗ್ರಲ್ ಗೇಮ್ ಆಗತ್ತೆ ಸೀಸನ್ ಶುರುವಿನಲ್ಲಿ. ಸೊ ಅವ್ರಿಗೂ ಅದೇ ಬೇಕು, ಬಿ ಸಿ ಸಿ I ಅಫಿಷಿಯಲ್ಸ್ಗೂ ಅದೇ ಬೇಕು. ಸೊ ಅವ್ರ ಬಿ ಸಿ ಸಿ ಅವ್ರಿಗೂ ಅಷ್ಟು ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇದೆ. ನಾವು ನಮ್ಮ ಈ ಕಮಿಟಿ ನಲ್ವತ್ತೈದು ದಿವಸದಲ್ಲಿ ಇಷ್ಟ ಇಷ್ಟೆಲ್ಲ ಅಚೀವ್ ಮಾಡಿದೀವಿ ಅಂತಂದ್ರೆ, ಇನ್ನು ಮಿಕ್ಕಿದ್ದು ಆ ಟೈಮ್ ಲೈನ್ಸ್ ಏನ್ ಕೊಟ್ಟಿದೀವೋ ನಾವು, ಏನೇನು ಕೆಲಸ ಮಾಡ್ತೀವಿ ಅಂತ ಹೇಳಿದೀವೋ ನಾವು, ಅದನ್ನ ಮುಗಿಸ್ಕೊಡ್ತಾರೆ ಇವರು ಖಂಡಿತ ಈ ಒಂದು ಕಮಿಟಿ ಅಂತ ಆ ಒಂದು ಕಾನ್ಫಿಡೆನ್ಸ್ನ ತೋರಿಸಿ, ಆ ಒಂದು ನಂಬಿಕೆಯನ್ನ ತೋರಿಸಿ ಅವರು ನಮಗೆ ಇದು ಇಲ್ಲಿ ಆಡ್ಲಿ, ಇವಾಗ ಆಗ್ಲಿ, ಮ್ಯಾಚ್ಗಳು ಆಗ್ಲಿ ಇಲ್ಲಿ ಅಂತಂದು ಹೇಳಿದ್ದಾರೆ. ಬಟ್ ಅದಕ್ಕೆ ನಾವು ಒಂದು ಅನ್ಕಂಡೀಷನಲ್ ಲೆಟರ್ ಕೂಡ ಬೇಕು. ಆ ಅನ್ಕಂಡೀಷನಲ್ ಲೆಟರ್ ನಾವು ಕೊಡ್ತಿ ಕೊಡಿಸ್ತೀವಿ ಅಂತಾನು ಹೇಳಿದೀವಿ. ಆ ಕಾನ್ಫಿಡೆನ್ಸ್ ಇದೆ ಅವ್ರಿಗೆ, ಬಿ ಸಿ ಸಿ I ಆಫೀಷಿಯಲ್ಸ್ಗೆ.
ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಶಿವರಾಜ್ ಕುಮಾರ್, ಈ ಈ ಕಾಲ್ತುಳಿತ ದುರಂತದ ನಂತರದಲ್ಲಿ ಯಾವ ಪಂದ್ಯಗಳನ್ನು ಕೂಡ ಇಲ್ಲಿ ನಡೆಸಲಾಗ್ತಾ ಇರಲಿಲ್ಲ. ಆದ್ರೆ ಈಗ ಸ್ವತಃ ಮ್ಯಾನೇಜ್ಮೆಂಟ್ ಕೂಡ ಏನು ನಿರ್ಧಾರವನ್ನ ಮಾಡಿದೆ, ಗೃಹ ಇಲಾಖೆ ಕೂಡ ಇದ್ರ ಬಗ್ಗೆ ಒಂದು ಆದೇಶವನ್ನ ಕೊಟ್ಟಿದೆ ಆಡಬಹುದು ಅಂತ. ಆದ್ರೆ ಆರ್ ಸಿ ಬಿಯೇ R C B cricket ಮಂಡಳಿಯೇ ಇದಕ್ಕೆ ಹಿಂದೇಟನ್ನ ಹಾಕ್ತಾ ಇದೆ ಅನ್ನುವಂಥದ್ದು ಯಾವ ಕಾರಣಕ್ಕಾಗಿ? ಈ ಬಗ್ಗೆ ಆರ್ ಸಿ ಬಿ ಏನ್ ಡಿಸೈಡ್ ಮಾಡಿದೆ, ಏನ್ ಡೀಟೇಲ್ಸ್ ಸಿಗ್ತಾ ಇದೆ ಶಿವರಾಜ್ ಕುಮಾರ್?
Madhu Nagaraj, I P L cricket ಹಬ್ಬದಲ್ಲಿ ಆರ್ ಸಿ ಬಿ ಅಂದರೆ ಅದಕ್ಕೆ ಆದ ಒಂದು ಕ್ರೇಜ್ ಇದೆ. ಅದು ಕಳೆದ ಬಾರಿ ಚಾಂಪಿಯನ್ ಪಟ್ಟಕ್ಕೇರಿದ ಬಳಿಕ ನಡೆದ ಒಂದು ಕಾಲು ತುಳಿತದ ದುರಂತದಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಎಲ್ಲ ಪಂದ್ಯಗಳನ್ನು ಸ್ಥಗಿತಗೊಳಿಸಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಕೂಡ ಒಂದಷ್ಟು ಜನ ಕೂಡ ಸಸ್ಪೆಂಡ್ ಕೂಡ ಮಾಡಲಾಗಿತ್ತು. ಇದನ್ನ ಮುಂದಿಟ್ಕೊಂಡು ಈಗ ಮತ್ತೆ ಅಲ್ಲಿ ಪಂದ್ಯಗಳನ್ನು ಆಯೋಜನೆ ಮಾಡಬೇಕು ಅಂತ ನೂತನವಾಗಿ ಬಂದಿರುವಂತಹ ಹೊಸ ಕಮಿಟಿ, ಕೆ ಎಸ್ ಸಿ ಹೊಸ ಕಮಿಟಿ ಏನಿದೆ, ಅಧ್ಯಕ್ಷರಂತ ವೆಂಕಟೇಶ್ ಪ್ರಸಾದ್ ಅವರ ಬಣ ಟ್ರೈ ಮಾಡ್ತಾ ಇದೆ. ಕಳೆದ ನಲವತ್ತೈದು ದಿನಗಳಿಂದಲೂ ಕೂಡ ಸತತವಾಗಿ ಸರ್ಕಾರದ ಬೇರೆ ಬೇರೆ ಇಲಾಖೆಗಳು, ಜಿ ಬಿ ಐ ಇರ್ಬೋದು, ಬೆಸ್ಕಾಂ ಇರ್ಬೋದು, ಬಿ ಡಬ್ಲ್ಯೂ ಎಸ್ ಇರ್ಬೋದು, ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲ ಇಲಾಖೆಗಳ ಜೊತೆ ಏನೆಲ್ಲ ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರೋ ಅದನ್ನು ಪಾಲಿಸುವಂಥ ಕೆಲಸ ಮಾಡ್ತಿದೆ. ನಾವು ಫೆಬ್ರವರಿ ಒಳಗಡೆ ಎಲ್ಲ ಕಾಮಗಾರಿಗಳನ್ನು ಮುಗಿಸ್ತೀವಿ ಅಂತ ಮಾತುಗಳನ್ನು ಕೂಡ ಹೇಳ್ತಿದ್ದೆ. ಇಲ್ಲಿ ಪ್ರಮುಖವಾಗಿರುವಂಥದ್ದು ಆರ್ ಸಿ ಬಿ ಅವರು ಉದ್ಘಾಟನೆ ಪಂದ್ಯವನ್ನು ಬೆಂಗಳೂರಿನಲ್ಲಿ ಆಡಬೇಕಂತ ಪ್ರ ಇರುವಂಥದ್ದು. ಆದರೆ ಎಲ್ಲೋ ಒಂದು ಕಡೆ ಇದಕ್ಕೆ ಮನವೊಲಿಸುವಂಥ ಕೆಲಸವನ್ನು ಕೆ ಎಸ್ ಸಿ ಎ ಸತತವಾಗಿ ನಾವು ಮಾಡ್ತಾ ಇದ್ರು ಕೂಡ R C B management ಹಿಂದೇಟು ಆಗ್ತಾ ಇದೆ ಅನ್ನೋ ಮಾತುಗಳನ್ನ ಹತಾಶೆಯನ್ನು ಎಲ್ಲೊಂದ್ ಕಡೆ ವೆಂಕಟೇಶ್ ಪ್ರಸಾದ್ ಅವರು ತೋಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ಸರ್ಕಾರ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಸರ್ಕಾರ ಕೂಡ ಅಲ್ಲಿ ಪಂದ್ಯಗಳನ್ನು ಆಯೋಜನೆ ಮಾಡೋಕ್ಕೆ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಮತ್ತೆ I P L ಪಂದ್ಯಗಳು ಕೂಡ ಆಯೋಜನೆ ಮಾಡೋದಕ್ಕೆ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಎಲ್ಲೋ ಒಂದ್ ಕಡೆ ಆರ್ ಸಿ ಬಿ ಇದಕ್ಕೆ ಹಿಂದೇಟು ಆಗ್ತಾ ಇದೆ. ಯಾಕಂದ್ರೆ ಅಪಾರ ಅಭಿಮಾನಿ ಬಲಗಳನ್ನ ಆರ್ ಸಿ ಬಿ ಹೊಂದಿರುವಂತದ್ದು. ಈಗಾಗಲೇ ಇಡೀ I P L ನಲ್ಲಿ ಎಲ್ಲಾ ತಂಡಗಳಿಗೂ ಒಂದು ಮಟ್ಟಿಗೆ ಅಭಿಮಾನಿಗಳಿದ್ರೆ ಆರ್ ಸಿ ಬಿಗೆ ಮತ್ತೊಂದು ಲೆವೆಲ್ ಮಟ್ಟಿಗೆ ಅಭಿಮಾನಿಗಳಿರುವಂತದ್ದು. ಅಂತ ಒಂದು ಆರ್ ಸಿ ಬಿ ತಂಡ ಈ ಬಾರಿ ಕೂಡ Bengaluru ಇನಲ್ಲಿ ಆಡಬೇಕು ಅಂತ ಒತ್ತಾಸೆಯನ್ನ ಕೆ ಸಿ ಎ ಮ್ಯಾನೇಜ್ಮೆಂಟ್ ಮಾಡ್ತಾ ಇದೆ. ನಾವು ಈ ಬಾರಿ ಎಲ್ಲಾ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ವಿ, ಯಾವುದೇ ರೀತಿಯ ಅನಾಹುತಗಳು ಆಗದೇ ಇರೋ ನಿಟ್ಟಿನಲ್ಲಿ ಎಲ್ಲ ಒಂದು ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿದ್ವಿ. ಸರ್ಕಾರ ಏನೆಲ್ಲ ಸೂಚನೆ ಕೊಡ್ತೋ ಅದಕ್ಕೆ ತಯಾರಿದ್ವಿ. ಬಿ ಸಿ ಸಿ I ಕೂಡ ನಾವು ಮಾತುಕತೆ ನಡೆಸಿದ್ವಿ. ಆದ್ರೆ ಆರ್ ಸಿ ಬಿ ಅವರೇ ಈ ರೀತಿ ಹಿಂದೇಟು ಆಗ್ತಾ ಇರೋದು ಸರಿ ಇಲ್ಲ ಅನ್ನೋ ಮಾತುಗಳನ್ನ ವೆಂಕಟೇಶ್ ಪ್ರಸಾದ್ ಹೇಳ್ತಾರೆ. ಜೊತೆಗೆ ಈಗಾಗಲೇ ಒಂದು ಸಭೆ ಕೂಡ ಮಾಡಿದ್ದಾರೆ. ಆ ಒಂದು ಸಭೆಯಲ್ಲಿ ಒಂದಷ್ಟು ಮನವರಿಕೆ ಮಾಡುವಂತ ಕೆಲಸವನ್ನ ಕೆ ಸಿ ಎ ಮಾಡಿದೆ. ಅದಕ್ಕೆ R C R C B management ಇನ್ನು ಹತ್ತು ದಿನದ ಒಳಗಡೆ ನಾವೊಂದು ಲೆಟರ್ ಮೂಲಕ ನಮ್ಮ ಏನು ಸಮಸ್ಯೆಗಳಿದೆ ಅದನ್ನ ಮುಂದಿಡ್ತೀವಿ. ಅದಾದ ಬಳಿಕ ಸರ್ಕಾರದ ಜೊತೆ ಮಾತುಕತೆ ನಡೆಸಿ ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳೋಣ ಅನ್ನೋ ಮಾತುಗಳನ್ನ ಆರ್ ಸಿ ಬಿ ಹೇಳ್ತಾ ಇದೆ. ಬಿ ಸಿ ಸಿ I ಮತ್ತೆ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಕೆ ಎಸ್ ಸಿಗೆ ಒಂದು ಬಲ ತುಂಬುವ ಕೆಲಸ ಮಾಡಿದ್ರೆ R C B management ಕೂಡ ಇಲ್ಲಿನ ಅಪಾರ ಅಭಿಮಾನಿಗಳನ್ನ ಗಮನದಲ್ಲಿಟ್ಟುಕೊಂಡು ಇಲ್ಲಿಯೇ ಪಂದ್ಯವನ್ನು ಆಡೋಕೆ ಸಿದ್ಧವಾಗಬೇಕು. ಇಲ್ಲವಾದಲ್ಲಿ ಈಗಾಗಲೇ Rajasthan ಮತ್ತು ಕೋಲ್ಕತ್ತಾ ತಂಡಗಳು ಕೂಡ ತಮ್ಮ ತವರು ಮನೆಯಾಗಿ Bengaluru ನ್ನ ಬಳಸ್ಕೊಳ್ಳೋಕೆ ಮುಂದಾಗ್ತಾ ಇದ್ದಾವೆ.
Okay
ಹೀಗಾಗಿ ಎಲ್ಲೊಂದ್ ಕಡೆ ಕೆ ಎಸ್ ಎ ನಮ್ಮ ಆರ್ ಸಿ ಬಿ ತಂಡವೇ ಇಲ್ಲಿ ಆಡಬೇಕು, ಉದ್ಘಾಟನೆ ಪಂದ್ಯ ಇಲ್ಲೇ ನಡಬೇಕು, ಅದಕ್ಕೆ ಎಲ್ಲಾ ಸಿದ್ಧತೆ ಚಿನ್ನಸ್ವಾಮಿಯಲ್ಲಿ ನಾವು ಮಾಡಿದ್ವಿ, ಎಲ್ಲಾ ಕಾಮಗಾರಿಗಳನ್ನ ಪೂರ್ಣಗೊಳಿಸಿದ್ವಿ, ಏನೆಲ್ಲ ಸೇಫ್ಟಿ ಮೆಜರ್ಸ್ ಬೇಕು ಅದೆಲ್ಲವೂ ಕೂಡ ತೆಗೆದುಕೊಂಡಿದ್ವಿ ಅಂತ ವೆಂಕಟೇಶ್ ಪ್ರಸಾದ್ ಅವರು ಹೇಳ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಸರ್ಕಾರ ಕೂಡ ಸ್ಪಂದನೆ ಮಾಡುವಂತ ಕೆಲಸ ಮಾಡಿದ್ದೆ.
okay
ಗೃಹ ಸಚಿವರಾದ ಪರಮೇಶ್ವರ್ ಯಾವೆಲ್ಲ ಬೆಂಬಲ ಬೇಕು ಅದೆಲ್ಲ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಹೀಗಾಗಿ R C B management ಒಲವು ತೋರಿಸಿ ಇಲ್ಲೇ ಆಡಬೇಕು ಅನ್ನೋ ಒತ್ತಾಸೆ ಕೂಡ ಅಪಾರ ಅಭಿಮಾನಿಗಳು ಕೂಡ ಮಾಡ್ತಾ ಇರುವಂತದ್ದು. Madhu Nagaraj.
okay Shivaraj Kumar, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.